ಆಳಂದ್ ಪಟ್ಟಣದಲ್ಲಿರುವ ಲಾಡ್ಲೆ ಮಶಾಕ್ ದರ್ಗಾದಲ್ಲಿ ರಾಘವ ಚೈತನ್ಯ ಶಿವಲಿಂಗಕ್ಕೆ ಹದಿನೈದು ಜನರಿಗೆ ಪೂಜೆಗಾಗಿ ಅವಕಾಶ ಕಲ್ಪಿಸಿ ಇಂದು ಕಲಬುರಗಿಯ ಉಚ್ಚ ನ್ಯಾಯಾಲಯ ಅನುಮತಿಯನ್ನು ಒದಗಿಸಿಕೊಟ್ಟಿದೆ. ಈ ಹೈಕೋರ್ಟ್ ತೀರ್ಪನ್ನು ಎಲ್ಲ ಹಿಂದೂ ಸಂಘಟನೆಗಳು ನಾವು ಸ್ವಾಗತ ಮಾಡ್ತೇವೆ. ಬಹು ಜನರ ಆಕಾಂಕ್ಷೆ ಪ್ರತಿ ಶಿವರಾತ್ರಿಯಂದು ರಾಘವ ಚೈತನ್ಯರ ಶಿವಲಿಂಗಕ್ಕೆ ಪೂಜೆಗೆ ಅನುಮತಿ ನೀಡಬೇಕು ಅನ್ನುವಂಥದ್ದು ಇದ್ದ ಕಾರಣಕ್ಕಾಗಿ ಇಂದು ಸಿದ್ದರಾಮಯ್ಯ ಹಿರೇಮಠ ಅನ್ನುವವರಿಂದ ರಿಟ್ ಅರ್ಜಿಯನ್ನು ನಾವು ಸಲ್ಲಿಸಲಾಗಿತ್ತು. ವಾದ ವಿವಾದವನ್ನು ಆಲಿಸಿ ಮತ್ತು ಕೋರ್ಟೇ ನೇಮಿಸಿದಂತಹ ಒಬ್ಬ ಕಮಿಷನ್ ಆಫೀಸ್ನ ಆಫೀಸರ್ನಿಂದ ಅಲ್ಲಿಯ ವರದಿಯನ್ನು ತರಿಸಿಕೊಂಡು ಆ ವರದಿ ಹಿಂದೂಗಳ ಪರ ಪೂರಕವಾಗಿರುವುದರಿಂದ ಅದನ್ನೆಲ್ಲ ಸಮಗ್ರವಾಗಿರುವ ದಾಖಲೆಗಳನ್ನು ಪರಿಗಣಿಸಿ ಇವತ್ತು ನಮಗೆ ಪೂಜೆಗಾಗಿ ಅನುಮತಿ ಕೊಟ್ಟಿದೆ. ಇದು ಐತಿಹಾಸಿಕ ತೀರ್ಪಿದೆ. ಹೀಗಾಗಿ ಅಲ್ಲಿಯ ಮುಸಲ್ಮಾನರು ರಾಘವ ಚೈತನ್ಯ ಶಿವಲಿಂಗದ ಗದ್ದುಗೆಯನ್ನು ನಿರ್ಮಾಣ ಮಾಡಲಿಕ್ಕೆ, ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಮುಕ್ತವಾದಂತಹ ವಿವಾದ ಮಾಡದೇ ನಮಗೆ ಕಟ್ಟಡಕ್ಕೆ ಅವಕಾಶ ಮಾಡಿಕೊಡಬೇಕು ಅನ್ನುವಂತಹ ಆಗ್ರಹವನ್ನು ನಾವು ಮಾಡ್ತಾಯಿದ್ದೀವಿ. ಓಕೆ.